ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ Anitha Shamanth. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಸೊ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಏನು ಅಂತ ನೋಡೋದಾದ್ರೆ, Gruhalakshmi ಯೋಜನೆಯಲ್ಲಿ 10,000 ರೂಪಾಯಿ ಹಣವನ್ನ ಕೊಡ್ತಾ ಇದ್ದಾರಂತೆ ಅನಿತಾ. ಸೊ ನೀವ್ ಯಾಕೆ ವಿಡಿಯೋ ಮಾಡಿ ತಿಳಿಸಿಲ್ಲ ಅಂತ ಹೇಳ್ಬಿಟ್ಟು ಸಾಕಷ್ಟು ಜನ ಕಮೆಂಟ್ ಮಾಡ್ತಾ ಇದ್ದೀರಾ. ಸೊ ಅದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅಂಡ್ ಅದ್ರ ಜೊತೆಗೆ ಎಷ್ಟೋ ಜನ ಇನ್ನೂ ನಮ್ಗೆ 11ನೇ ಕಂತಿನ ಹಣ ಬರ್ಲೇ ಇಲ್ಲ, ಈಗಾಗಲೇ ಒಂದ್ ವಾರ 15 ದಿನದಿಂದ ಹೇಳ್ತಾನೆ ಇದ್ದೀರಾ 11ನೇ ಕಂತಿನ ಹಣ ಬರುತ್ತೆ ಅಂತ ಹೇಳ್ಬಿಟ್ಟು. ಸೊ ಎಲ್ಲೋ ಬೆರಳೆಣಿಕೆ ಜನವಷ್ಟು ಮಾತ್ರ 11ನೇ ಕಂತಿನ ಹಣ ಬಂದಿದೆ ಅಂತಿದ್ದಾರೆ, ನಮ್ಗೆ ಯಾಕೆ ಬಂದಿಲ್ಲ ಅಂತ ಹೇಳಿ ಕೂಡ ಕ್ವಶನ್ ಮಾಡ್ತಾ ಇದ್ದೀರಾ. ಸೊ ಇವತ್ತಿನ ವಿಡಿಯೋಲಿ ಇದಕ್ಕೂ ಕೂಡ ಉತ್ತರವನ್ನ ಕೊಡ್ತೀನಿ. ಅಂಡ್ ಅದಿಷ್ಟೇ ಅಲ್ಲ, ಈಗ ಕೇಂದ್ರ ಸರ್ಕಾರದಿಂದ ಕೂಡ ಒಂದು ಭರ್ಜರಿ ಗುಡ್ ನ್ಯೂಸ್ ನ ನಾವು ಕೊಡ್ತಾ ಇದ್ದೀವಿ ಅಂತ ಹೇಳ್ಬಿಟ್ಟು ಕೇಂದ್ರ ಸರ್ಕಾರದಿಂದನೇ ಹೇಳಿದ್ದಾರೆ. ಹಾಗಾದ್ರೆ ಏನದು ಗುಡ್ ನ್ಯೂಸ್? ಅದರಲ್ಲೂ BPL ration card ಇರುವಂತವ್ರಿಗೆ ಸೊ ಇದು ಒಳ್ಳೆ ಅನುಕೂಲ ಆಗತ್ತೆ ಕೇಂದ್ರ ಸರ್ಕಾರದಿಂದ. ಅಂದ್ರೆ 10 ಲಕ್ಷದವರೆಗೂ ಕೂಡ ಅವ್ರಿಗೆ ಒಂದು ವಿಮೆನ ನಾವು ಕೊಡ್ತಾ ಇದೀವಿ ಅಂತ ಹೇಳಿ ತಿಳಿಸಿದ್ದಾರೆ. ಸೊ ಇದ್ರ ಬಗ್ಗೆ ಕೂಡ ಕಂಪ್ಲೀಟ್ ಆಗಿ ನೀವು ತಿಳ್ಕೊಬೇಕು ಅಂತ ಹೇಳಿದ್ರೆ ವಿಡಿಯೋನ ಮಧ್ಯದಲ್ಲಿ ಓಡಿಸ್ಕೊಂಡು ಓಡಿಸ್ಕೊಂಡು ನೋಡಬಾರ್ದು. ನೀವು ವಿಡಿಯೋನ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡ್ತಾ ಇದ್ರೆ ಸೊ ಎಲ್ಲ ವಿಷಯಗಳಲ್ಲೂ ನಿಮ್ಗೆ ಅರ್ಧಂಬರ್ಧ ಇನ್ಫಾರ್ಮೇಶನ್ ಗೊತ್ತಾಗ್ಬಿಡುತ್ತೆ. ಸೊ ಕಂಪ್ಲೀಟ್ ಆಗಿ ಫುಲ್ ವಿಡಿಯೋನ ವಾಚ್ ಮಾಡಿದ್ರೆ ಮಾತ್ರನೇ ನಿಮ್ಗೆ ಫುಲ್ ಇನ್ಫಾರ್ಮೇಶನ್ ಸಿಗುವಂತದ್ದು. ಓಕೆ ಫ್ರೆಂಡ್ಸ್, ಹಾಗಾದ್ರೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅಂಡ್ ಅದಕ್ಕಿಂತ ಮುಂಚೆ ನೀವಿನ್ನು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ಅಥವಾ ಹೊಸದಾಗಿ ಯಾರಾದ್ರೂ ನನ್ನ ಚಾನಲ್ ನ ನೋಡ್ತಾ ಇದ್ದೀರಾ ಅಂದ್ರೆ Anitha Shamanth ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಅಂಡ್ ಈಗಾಗಲೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದೀರಾ ಅವ್ರಿಗೆಲ್ರಿಗೂ ಕೂಡ thank you so much ಅಂತ ಹೇಳ್ತಾ ಪಟ್ ಅಂತ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ Gruhalakshmi ಯೋಜನೆ 11ನೇ ಕಂತಿನ ಹಣ ಯಾರಿಗೆಲ್ಲ ಬಂದಿಲ್ಲ ಅದ್ರ ಬಗ್ಗೆ ಕಂಪ್ಲೀಟ್ ಆದಂತ ಮಾಹಿತಿಯನ್ನ ತಿಳ್ಕೊಂಡ್ಬಿಡೋಣ. ಸೊ ನಿಮಗೆ ಗೊತ್ತೇ ಇದೆ, ಈಗ ಆಲ್ರೆಡಿ ಒಂದು 15 ದಿನದ ಹಿಂದೆಯಿಂದನೂ ಕೂಡ ರಾಜ್ಯ ಸರ್ಕಾರನೇ ಹೇಳ್ತಾ ಇದೆ, ನಾವು ಯಾವುದೇ ಗ್ಯಾರಂಟಿ ಯೋಜನೆಗಳನ್ನು ಕೂಡ ಬಂದ್ ಮಾಡೋದಿಲ್ಲ, ಅದರಲ್ಲೂ ಮುಖ್ಯವಾಗಿ Gruhalakshmi ಯೋಜನೆ ಅಂತೂ ನಾವು ಕೊಟ್ಟೇ ಕೊಡ್ತೀವಿ ಅಂತ ಹೇಳ್ಬಿಟ್ಟು. ಅದರಲ್ಲೂ ನಮ್ಮ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವೆಯಾದಂತಹ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಕೂಡ ನೇರವಾಗಿ ಮೀಡಿಯಾ ಮುಂದೆನೆ ಹೇಳಿದ್ರು, ಇವತ್ತು ಅಥವಾ ನಾಳೆ ನಾವು ಖಂಡಿತವಾಗ್ಲೂ 2-2 ಸಾವಿರ ರೂಪಾಯಿ ಹಣ ಏನಿದೆಯೋ 11ನೇ ಕಂತಿಂದು ಎಲ್ಲಾ ಮಹಿಳೆಯರ ಖಾತೆಗೆ ಹಾಕ್ತೀವಿ ಅಂತ ಹೇಳ್ಬಿಟ್ಟು ಸ್ವತಃ ಅವರೇ ಸುದ್ದಿಗೋಷ್ಠಿಯನ್ನ ಮಾಡಿದ್ರು ಕೂಡ ಇದುವರೆಗೂ ಎಲ್ಲಾ ಮಹಿಳೆಯರಿಗೂ 11ನೇ ಕಂತಿನ ಹಣನೇ ರೀಚ್ ಆಗಿಲ್ಲ. ಸೊ ಈಗ ಲೇಟೆಸ್ಟ್ ಆಗಿ ಏನು ನೋಟಿಫಿಕೇಶನ್ ಬಂದಿದೆ ಅಂತ ಹೇಳಿದ್ರೆ, ಕೇವಲ 2 ಲಕ್ಷ ಜನ ಮಹಿಳೆಯರಿಗೆ ಈಗಾಗಲೇ 11ನೇ ಕಂತಿನ ಹಣನ ಖಂಡಿತ ನಾವು ಬಿಡುಗಡೆ ಮಾಡಿದೀವಿ ಅಂತ ಹೇಳ್ಬಿಟ್ಟು ವಿತ್ ಪ್ರೂಫ್ ಜೊತೆ ನೋಟಿಫಿಕೇಶನ್ ನ ಕಳಿಸಿರುವಂತದ್ದು. ಕೇವಲ 2 ಲಕ್ಷ ಜನಗಳಿಗೆ ಬಂದಿದೆ. ಹಾಗಾದ್ರೆ ಒಟ್ಟು ಫಲಾನುಭವಿಗಳು ನೀವು ಎಷ್ಟು ಜನ ಇದ್ದೀರಾ 11ನೇ ಕಂತಿನ ಹಣ ತಗೊಳ್ಳುವಂತ ಗೃಹಲಕ್ಷ್ಮಿಯರು? ಸೊ 1 ಕೋಟಿ 22 ಲಕ್ಷ ಜನಗಳಿದ್ದೀರಾ. 1 ಕೋಟಿ 22 ಲಕ್ಷ ಜನಗಳಲ್ಲಿ ಸರ್ಕಾರ ಕೇವಲ 2 ಲಕ್ಷ ಜನಗಳಿಗೆ ಕೊಟ್ಬಿಟ್ರೆ ಇನ್ನ 1 ಕೋಟಿ 20 ಲಕ್ಷ ಜನಗಳಿಗೆ ಯಾವಾಗ ಕೊಡುತ್ತೆ? ಸೊ ಇದು ತಪ್ಪಲ್ವಾ? ಸೊ ನಮಗೂ ಕೂಡ ಅದೇ ರೀತಿ ಅನಿಸ್ತಾ ಇದೆ. ಬಟ್ ಅವ್ರು ಯಾಕೆ ಈ ರೀತಿ ಮಾಡ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಆದಂತ ಮಾಹಿತಿಯನ್ನ ಅವರು ಏನು ಕೊಡ್ತಾ ಇಲ್ಲ. ಒಟ್ಟಾರೆ ನಾವು 11ನೇ ಕಂತಿನ ಹಣ ಬಿಡುಗಡೆ ಮಾಡಿದೀವಿ ಅಂದ್ಮೇಲೆ ಎಲ್ರಿಗೂ ಬರುತ್ತೆ, ವೇಟ್ ಮಾಡಬೇಕು. ಸರ್ಕಾರದಲ್ಲಿ ಸ್ವಲ್ಪ ಟೆಕ್ನಿಕಲ್ ಎರರ್ ಇದೆ, ಟೆಕ್ನಿಕಲ್ ಆಗಿ ಸಮಸ್ಯೆ ಇದೆ, ನೀವು ಕಾಯ್ಬೇಕು ಅನ್ನೋ ಒಂದು ಉತ್ತರವನ್ನೇ ಮಾತ್ರ ಕೊಡ್ತಾ ಇದ್ದಾರೆ. ಸೊ ಇನ್ನೊಂದು ಒಂದು ಗಾದೆ ಮಾತು ಏನ್ ಹೇಳ್ಬೋದು ಅಂದ್ರೆ, ಅವ್ರು ಹೇಳಿದ್ದು ನಾವು ಕೇಳಿದ್ದು, ನಾವು ಹೇಳಿದ್ದು ನೀವು ಕೇಳಿದ್ದು, ಇಷ್ಟೇ ನಡೀತಾ ಇರುವಂತದ್ದು. ಸೊ ಒಟ್ಟಾರೆ ನಾವು ಹಾಕಿದೀವಿ, ಮುಂದೆ ಹಾಕ್ತಿವಿ ಅಷ್ಟೇ ಹೇಳಿರುವಂತದ್ದು. ಸೊ ಇದಕ್ಕೆ ಎಲ್ಲ ಮೀರಿ ಈಗಾಗಲೇ ಸಾಕಷ್ಟು ಜನ ಏನ್ ಮಾಡ್ತಿದೀರಾ ಅಂದ್ರೆ, ಅನಿತಾ 10,000 ರೂಪಾಯಿ ಹಣ ಸಿಗುತ್ತಂತೆ Gruhalakshmi ಯೋಜನೆ ಹಣ, ನೀವ್ ಯಾಕೆ ಕಳೆದ 4 ದಿನದಿಂದ ವಿಡಿಯೋ ಮಾಡ್ತಾ ಇಲ್ವಲ್ಲ ಅಂತ ಹೇಳಿ ಕೇಳ್ತಾ ಇದ್ದೀರಾ. ಸೊ ಇಲ್ಲಿ ಬರೋ 2,000 ರೂಪಾಯಿ ಹಣ 11ನೇ ಕಂತಿನ ಹಣನೇ ಎಲ್ಲಾರ ಖಾತೆಗೆ ಅವರು ಹಾಕಿಲ್ಲ.
ಹಾಗಾದ್ರೆ ಇನ್ನ 10,000 ರೂಪಾಯಿ ಯಾವ ರೀತಿ ಹಾಕ್ತಾರೆ Gruhalakshmi ಯೋಜನೆ ಹಣ? ಖಂಡಿತವಾಗ್ಲೂ ಇಲ್ಲ, ಓಕೆನಾ? ಸೊ ನೀವು ಕನ್ಫ್ಯೂಸ್ ಆಗಿರ್ಬೋದು, ಅಥವಾ ನೀವು ಯಾವ ಚಾನೆಲ್ ನ ನೋಡಿರ್ತೀರಾ ಯೂಟ್ಯೂಬ್ ನಲ್ಲಿ, ಅವರು ನಿಮಗೆ ಕನ್ಫ್ಯೂಸ್ ಮಾಡಿರ್ಬೋದು. ಯಾವ ರೀತಿ ಅಂದ್ರೆ, ಸೊ 10,000 ರೂಪಾಯಿ 9,000 ರೂಪಾಯಿ ಹಣ ಸರ್ಕಾರದಿಂದ ಬಂದಿದೆ, ಆದ್ರೆ ಅದು Gruhalakshmi ಯೋಜನೆ ಹಣ ಅಲ್ಲ, ಅದು ಯುವ ನಿಧಿ ಯೋಜನೆಯ ಹಣ, ಓಕೆನಾ? ನಿಮಗೆ ಗೊತ್ತೇ ಇರತ್ತೆ, ವಿದ್ಯಾರ್ಥಿಗಳಿಗೆ ಅಂದ್ರೆ ಡಿಗ್ರಿ ಹೋಲ್ಡರ್ಸ್ ಆಗಿರ್ಬೋದು, ITI ಮಾಡ್ತಾ ಇರೋರು ಅಥವಾ ಡಿಪ್ಲೊಮೊ ಮಾಡಿರೋರು, ಇಂಥ ವಿದ್ಯಾರ್ಥಿಗಳಿಗೂ ಕೂಡ ಸರ್ಕಾರದಿಂದ ನಮ್ಗೆ ನಿಮ್ಗೆ ಎಲ್ಲ Gruhalakshmi ಯೋಜನೆ ಹಣ ಹೇಗೋ ಆ ರೀತಿಯಾಗಿ ಯುವ ನಿಧಿ ಯೋಜನೆ ಹಣ ಅಂತ ಹೇಳ್ಬಿಟ್ಟು ಅವ್ರಿಗೂ ಕೂಡ ಪ್ರತಿ ತಿಂಗಳು 3-3 ಸಾವಿರ ರೂಪಾಯಿ ಬರುತ್ತೆ, ಓಕೆನಾ? ಸೊ ಆ ಒಂದು 3,000 ರೂಪಾಯಿ ಹಣನ ಕಳೆದ 3 ತಿಂಗಳಿಂದನೂ ಕೂಡ ಎಷ್ಟೋ ವಿದ್ಯಾರ್ಥಿಗಳಿಗೆ ಹಾಕಿರ್ಲಿಲ್ಲ ಸರ್ಕಾರ. ಸೊ ಇವಾಗ ಏನ್ ಮಾಡಿದೆ, ಒಟ್ಟಿಗೆ ಪೆಂಡಿಂಗ್ ಹಣನ 9,000 ರೂಪಾಯಿಯನ್ನ ಅಕೌಂಟ್ಗೆ ಏನು ವಿದ್ಯಾರ್ಥಿಗಳಿಗೆ ಹಾಕೊಂಡು ಹೋಗ್ತಾ ಇದ್ದಾರೆ. ಅದೇ ಕಾರಣದಿಂದ ಏನಾದ್ರೂ ಇಲ್ಲಿ Gruhalakshmi ಯೋಜನೆ ಕೊಡ್ಲಿಕ್ಕೆ ಸ್ವಲ್ಪ ಹೋಲ್ಡ್ ಮಾಡಿದಾರಾ ಅನ್ನೋದು ನಮ್ಮ ಅನುಮಾನ ಕೂಡ ಆಗಿದೆ. ಯಾಕೆಂದ್ರೆ ಒಟ್ಟಿಗೆ ಪೆಂಡಿಂಗ್ ಹಣ ಎಷ್ಟೆಲ್ಲ ಇಟ್ಕೊಂಡಿದ್ರು ವಿದ್ಯಾರ್ಥಿಗಳದ್ದು, ಸೊ ಅದೆಲ್ಲ ಕೂಡ ರಿಲೀಸ್ ಮಾಡ್ತಾ ಇದ್ದಾರೆ. ಆ ಕಾರಣದಿಂದಾಗಿ ಸೊ ಟೆಕ್ನಿಕಲ್ ಎರರ್ ಅಂತ ಹೇಳ್ಬಿಟ್ಟು ಇಲ್ಲಿ Gruhalakshmi ಯೋಜನೆ ಹೇಳ್ತಾ ಇರುವಂತದ್ದು ಅನ್ಸುತ್ತೆ. ಸೊ ಇಲ್ಲಿ ಈಗ ಯೂಟ್ಯೂಬರ್ಸ್ ಗಳು ನಿಮ್ಗೆ ಕನ್ಫ್ಯೂಷನ್ ಮಾಡ್ತಾ ಇರೋದು ಅದೇನೆ. ಸೊ ನಿಮಗೆ ಗೊತ್ತಾಗೋದಿಲ್ಲ, 9,000 10,000 ಸರ್ಕಾರದಿಂದ ಗ್ಯಾರಂಟಿ ಯೋಜನೆ ಹಣ ಬಿಡುಗಡೆ ಆಗ್ತಾ ಇದೆ ಅಂದ್ರೆ Gruhalakshmi ಯೋಜನೆ ಹಣನೇ ಇಷ್ಟು ಕೊಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ದಯವಿಟ್ಟು ಯಾರು ತಿಳ್ಕೊಳಕ್ ಹೋಗ್ಬೇಡಿ. ಸೊ ಯುವ ನಿಧಿ ಯೋಜನೆ ಹಣ ಅದು 9,000 ರಿಂದ 10,000 ರೂಪಾಯಿ ಬಂದಿದೆ ವಿದ್ಯಾರ್ಥಿಗಳಿಗೆ. ಸೊ ಮೇ ಬಿ ಇದು ಕಂಪ್ಲೀಟ್ ಆದ್ಮೇಲೆ Gruhalakshmi ಯೋಜನೆ ಏನು ಪೆಂಡಿಂಗ್ ಹಣ ಯಾರ್ಯಾರಿಗೆಲ್ಲ ಬಂದಿಲ್ಲ 11ನೇ ಕಂತಿನ ಹಣ ಅವ್ರಿಗೆ ಮೇ ಬಿ ಹಾಕ್ಬೋದು ಅನ್ನೋದು ಅದಕ್ಕೆ ಸಂಬಂಧಪಟ್ಟಂತ ಅಧಿಕಾರಿಗಳಿಂದ ನಮ್ಗೆ ಬಂದಿರುವಂತ ಮಾಹಿತಿ, ಓಕೆನಾ? ಸೊ ಇನ್ನು ಏನಾದ್ರೂ ಡೌಟ್ ಇತ್ತು ಅಂತ ಹೇಳಿದ್ರೆ ಕಮೆಂಟ್ ಬಾಕ್ಸ್ ನಲ್ಲಿ Gruhalakshmi ಯೋಜನೆ ಬಗ್ಗೆ ಖಂಡಿತ ತಿಳಿಸಿ. ಹಾಗೆ 11ನೇ ಕಂತಿನ ಹಣ ನಮಗೆ ಬಂದಿದೆ ಅಂತ ಅಂದ್ರೆ ಅವರು ಕೂಡ ತಿಳಿಸಿ. ಸೊ ಬಂದಿಲ್ಲ ಅನ್ನೋರು ಖಂಡಿತ ಸಾಕಷ್ಟು ಜನಗಳು ಇರ್ತೀರಾ, ಯಾಕೆಂದ್ರೆ ಇಲ್ಲಿ 1 ಕೋಟಿ ಜನಗಳಿಗೆ ಬಂದೇ ಇಲ್ಲ. ಅದ್ರ ಬಗ್ಗೆ ಇನ್ನು ಲೇಟೆಸ್ಟ್ ಆದಂತ ಅಪ್ಡೇಟ್ ನನಗೆ ಸಿಕ್ತು ಅಂತ ಹೇಳಿದ್ರೆ ಖಂಡಿತವಾಗ್ಲೂ ನಾನು ನಿಮ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ, ಓಕೆನಾ? ಸೊ ಇದಿಷ್ಟು ಈಗ Gruhalakshmi ಯೋಜನೆ ಬಗ್ಗೆ ಬಿಟ್ಬಿಡೋಣ. ಸೊ ಹಾಗಾದ್ರೆ ಕೇಂದ್ರ ಸರ್ಕಾರದಿಂದ ಏನದು ಭರ್ಜರಿ ಗುಡ್ ನ್ಯೂಸ್, ಅದರಲ್ಲೂ BPL card ದಾರರಿಗೆ 10 ಲಕ್ಷ ವಿಮೆನ ಹೇಗ್ ಕೊಡ್ತಾರೆ ಅನಿತಾ ಅಂತ ಹೇಳಿ ಈಗ ನನ್ನ ಪ್ರಶ್ನೆಯನ್ನ ನೀವು ಮಾಡ್ಬೋದು. ಸೊ ಇವಾಗ ಬಿಜೆಪಿ ಸರ್ಕಾರನೇ ಮತ್ತೆ ಕೇಂದ್ರದಲ್ಲಿ ಅಧಿಕಾರಕ್ಕೆ ಬಂದಿರೋ ಕಾರಣದಿಂದ ಅವ್ರು ಏನ್ ಮಾಡಿದ್ದಾರೆ ಅಂದ್ರೆ, ಸೊ ಮುಂಚೆ ಎಲ್ಲ ಆಯುಷ್ಮಾನ್ ಕಾರ್ಡ್ ಅಂತ ಹೇಳ್ಬಿಟ್ಟು ಇತ್ತು ಗೊತ್ತಾ, ಅಂದ್ರೆ ನಮ್ಗೆ ಹೆಲ್ತ್ ಇನ್ಶೂರೆನ್ಸ್ ಅನ್ನೋ ರೀತಿನಲ್ಲಿ ಅದು ಆಯುಷ್ಮಾನ್ ಕಾರ್ಡ್ ನ ನೀವು ಹಾಸ್ಪಿಟಲ್ ಅಲ್ಲಿ ತೋರ್ಸಿದ್ರೆ ನಿಮ್ಗೆ ಎಷ್ಟು ವೆಚ್ಚ ಬಂದಿರುತ್ತೆ ಅಂದ್ರೆ ದುಡ್ಡು ಖರ್ಚಾಗಿರುತ್ತೆ, ಅದೆಲ್ಲ ಆ ಹೆಲ್ತ್ ಇನ್ಶೂರೆನ್ಸ್ ಅಲ್ಲೇ ಕಟ್ಟಾಗತ್ತೆ, ನೀವು 1 ರೂಪಾಯಿನೂ ಕಟ್ಟೋ ಆಗಿಲ್ಲ ನಿಮ್ ಕೈಯಿಂದ ಅಂತ ಹೇಳ್ಬಿಟ್ಟು ಕೇಂದ್ರ ಸರ್ಕಾರ ತುಂಬಾ ವರ್ಷದ ಹಿಂದೆನೆ ಈ ಆಯುಷ್ಮಾನ್ ಕಾರ್ಡ್ ನ ಜಾರಿಗೆ ತಂದಿದ್ದಂತದ್ದು. ಆದ್ರೆ ಎಷ್ಟೋ ಜನಗಳು ಹೇಳ್ತೀರಾ, ಅನಿತಾ ನಾವು ಹಾಸ್ಪಿಟಲ್ ಅಲ್ಲಿ ಆಯುಷ್ಮಾನ್ ಕಾರ್ಡ್ ನ ತೋರಿಸ್ತೀವಿ, ಆದ್ರೆ ಅದರಿಂದ ನಮ್ಗೇನು ಉಪಯೋಗ ಇಲ್ಲ ಅಂತ ಹೇಳ್ಬಿಟ್ಟು ಸಾಕಷ್ಟು ಜನ ಈಗಾಗ್ಲೇ ಕಮೆಂಟ್ ಮಾಡ್ತಾ ಇದ್ರಿ. ಈಗ ಕೇಂದ್ರ ಸರ್ಕಾರ ಏನ್ ಮಾಡ್ತಾ ಇದೆ ಅಂದ್ರೆ ಆ ಆಯುಷ್ಮಾನ್ ಕಾರ್ಡ್ ನ ಮತ್ತೆ ಅಪ್ಗ್ರೇಡ್ ಮಾಡ್ತಾ ಇದೆ. ಅಂದ್ರೆ ಇದುವರೆಗೂ ಆಯುಷ್ಮಾನ್ ಕಾರ್ಡ್ಗೆ ಎಷ್ಟು ಲಕ್ಷ ವಿಮೆನ ಇಟ್ಟಿದ್ರು ಅಂದ್ರೆ, ಸೊ BPL card ದಾರರಿಗೆ 5 ಲಕ್ಷ ವಿಮೆ ಅಂತ ಹೇಳಿ ಹೇಳಿದ್ದಂತದ್ದು. ಅಂದ್ರೆ 5 ಲಕ್ಷದವರೆಗೂ ಕೂಡ ನಿಮ್ಗೆ ಹಾಸ್ಪಿಟಲ್ ಅಲ್ಲಿ ಖರ್ಚಾಯ್ತು, ನಿಮ್ಗೆ ಹೆಲ್ತ್ ಏನೋ ಹಾಳಾಗಿರುತ್ತೆ ಅಂದ್ರೆ ನಿಮ್ಗೆ ಹೃದಯಕ್ಕೆ ಏನಾದ್ರೂ ಸಂಬಂಧಪಟ್ಟಂತೆ ಕಾಯಿಲೆ ಬರೋದಾಗಿರ್ಬೋದು, ಅಥವಾ ನಿಮ್ಮ ಕಿಡ್ನಿ ಫೇಲ್ಯೂರ್ ಆಗಿರ್ಬೋದು, ಅಥವಾ ಯಾವುದೇ ರೀತಿ ಕಾಯಿಲೆ ಆಗಿರ್ಲಿ, ಈ ಕಾರ್ಡ್ ಇತ್ತು ಅಂತ ಹೇಳಿದ್ರೆ ನೀವು ಉಚಿತವಾಗಿ ಹಾಸ್ಪಿಟಲ್ ಅಲ್ಲಿ ಟ್ರೀಟ್ಮೆಂಟ್ ತಗೋಬಹುದು. ಅಂಡ್ ಇವನ್ ಏನಾದ್ರೂ ಆಪರೇಷನ್ ನಡೀತು ಅಂತ ಅಂದ್ರೂ ಕೂಡ ನಿಮ್ ಕೈಯಿಂದ ದುಡ್ಡು ಕಟ್ಟೋ ಆಗಿಲ್ಲ ಅಂತ ಹೇಳಿ ಹೇಳಿದ್ದಂತದ್ದು. ಸೊ BPL card ದಾರರಿಗೆ ಅಪ್ ಟು 5 ಲಕ್ಷದವರೆಗೂ ಕೂಡ ಇದು ಉಚಿತ ಇರುತ್ತೆ. 5 ಲಕ್ಷದ ಮೇಲೆ ಖರ್ಚಾದ್ರೆ ನೀವು ನಿಮ್ ಕೈಯಿಂದ ದುಡ್ಡು ಹಾಕಿ ಕಟ್ಟಬೇಕು ಅಂತ ಹೇಳಿತ್ತು.
ಹಾಗೆ APL ಕಾರ್ಡ್ದಾರರಿಗೂ ಕೂಡ ಇದು ಅನುಕೂಲ ಇದೆ. ಅಂದ್ರೆ 3 ಲಕ್ಷ APL ಕಾರ್ಡ್ದಾರರಿಗೆ ಅಷ್ಟೇನೆ, 3 ಲಕ್ಷದ ಮೇಲೆ ಖರ್ಚಾದ್ರೆ APL ಕಾರ್ಡ್ದಾರರು ಕೂಡ ಕಟ್ಟಬೇಕಾಗತ್ತೆ ಅಂದಿತ್ತು. ಸೊ ಈಗ ಏನ್ ಅಪ್ಗ್ರೇಡ್ ಮಾಡ್ತಾ ಇದ್ದಾರೆ, ಏನ್ ಭರ್ಜರಿ ಗುಡ್ ನ್ಯೂಸ್ ಕೊಡ್ತಾ ಇದೆ ಕೇಂದ್ರ ಸರ್ಕಾರ ಅಂದ್ರೆ, ಸೊ ಅಪ್ ಟು 5 ಲಕ್ಷಕ್ಕೆ ಆಯುಷ್ಮಾನ್ ಕಾರ್ಡ್ ಇರುವಂತದ್ನ BPL ಕಾರ್ಡ್ದಾರರಿಗೆ 10 ಲಕ್ಷಕ್ಕೆ ಏರ್ಸಿದ್ದಾರೆ ಕೇಂದ್ರ ಸರ್ಕಾರದವರು. ಅಂದ್ರೆ 10 ಲಕ್ಷದವರೆಗೂ ಕೂಡ ನಿಮ್ಗೆ ಏನಾದ್ರೂ ಟ್ರೀಟ್ಮೆಂಟ್ ಖರ್ಚಾಯ್ತು ಹಾಸ್ಪಿಟಲ್ ಅಲ್ಲಿ ಅಂತ ಹೇಳಿದ್ರೆ ನೀವು 10 ಲಕ್ಷನೂ ಕೂಡ ಕ್ಲೈಮ್ ಮಾಡ್ಕೋಬಹುದು ಆ ಆಯುಷ್ಮಾನ್ ಕಾರ್ಡ್ ಅಲ್ಲಿ, ಓಕೆನಾ? ಹಾಗೆ APL ಕಾರ್ಡ್ದಾರ್ಗೆ 3 ಲಕ್ಷ ರೂಪಾಯಿ ಇತ್ತಲ್ವಾ, ಆ 3 ಲಕ್ಷನ ಡಬಲ್ ಮಾಡಿದ್ದಾರೆ. ಅಂದ್ರೆ 6 ಲಕ್ಷದವರೆಗೂ ಕೂಡ ನೀವು ಉಚಿತವಾಗಿ ಆ ಆಯುಷ್ಮಾನ್ ಕಾರ್ಡ್ ಇಂದ ಸೊ ಹಾಸ್ಪಿಟಲ್ ಅಲ್ಲಿ ನೀವು ಟ್ರೀಟ್ಮೆಂಟ್ ನ ತಗೋಬಹುದು ಅಂತ ಹೇಳಿ ತಿಳಿಸಿರುವಂತದ್ದು. ಈಗ ಅವರೇನೋ ಭರ್ಜರಿ ಗುಡ್ ನ್ಯೂಸ್ ಅಂತ ಹೇಳ್ತಾ ಇದ್ದಾರೆ, ಆದ್ರೆ ಅವರು ಕೊಟ್ಟಂತ ಆಯುಷ್ಮಾನ್ ಕಾರ್ಡ್ ಏನಿದೆ ಅದು ಉಪಯೋಗಕ್ಕೆ ಬರ್ಬೇಕಲ್ಲ, ಅದ್ರ ಬಗ್ಗೆ ನಾನು ನೀವು ಇವಾಗ ಚರ್ಚೆ ಮಾಡ್ಬೇಡ. ಸೊ ನಮಗೂ ಕೂಡ ತಿಳಿದಿರೋ ಪ್ರಕಾರ ಸೊ ಎಷ್ಟೋ ಜನಗಳು ಆಯುಷ್ಮಾನ್ ಕಾರ್ಡ್ ಇಟ್ಕೊಂಡು ಹಾಸ್ಪಿಟಲ್ ಹೋದಾಗ ಸೊ ಹಾಸ್ಪಿಟಲ್ ಅಲ್ಲಿ ಏನಂತ ರೆಸ್ಪಾನ್ಸ್ ಮಾಡ್ತಾರೆ, ಸೊ ಇಲ್ಲ ಇದಕ್ಕೂ ನಮಗೂ ಸಂಬಂಧ ಇಲ್ಲ, ಈ ಆಯುಷ್ಮಾನ್ ಕಾರ್ಡ್ ಎಲ್ಲ ನಮ್ಮ ಹಾಸ್ಪಿಟಲ್ ಅಲ್ಲಿ ನಡೆಯೋದಿಲ್ಲ, ನೀವು ಬೇರೆ ಹಾಸ್ಪಿಟಲ್ ಅಲ್ಲಿ ನೋಡ್ಕೊಂಡ್ಬಿಡಿ ಅಂತ ಹೇಳ್ತಾರೆ, ಹೌದಾ? ಅದೇ ಬೇರೆ ನಾವು ಪ್ರೈವೇಟ್ ಆಗಿ ಮಾಡಿಸ್ಕೊಂಡಿರ್ತೀವಿ ನೋಡಿ, 1 ಲಕ್ಷ ಕಟ್ಟೋ ಅಥವಾ 50,000 ಕಟ್ಟೋ ಹೆಲ್ತ್ ಇನ್ಶೂರೆನ್ಸ್ ಅಂತ ಹೇಳ್ಬಿಟ್ಟು ನಮ್ಮ ಕುಟುಂಬಕ್ಕೆ ನಾವೇ ಸ್ವಂತವಾಗಿ ದುಡ್ಡನ್ನ ಕಟ್ಟಿ ಮಾಡಿಸಿರ್ತೀವಲ್ಲ, ಅದೇ ಒಂದು ಇನ್ಶೂರೆನ್ಸ್ ಕಾರ್ಡ್ ನ ಹಾಸ್ಪಿಟಲ್ ಅಲ್ಲಿ ತೋರಿಸಿದ್ರೆ ಸೊ ಪಟ್ ಅಂತ ಡಾಕ್ಟರ್ಸ್ ಆಗ್ಲಿ, ನರ್ಸ್ ಆಗ್ಲಿ, ಅಲ್ಲಿಯ ರಿಸೆಪ್ಷನಿಸ್ಟ್ ಆಗ್ಲಿ, ಓಕೆ ಈ ಇನ್ಶೂರೆನ್ಸ್ ಇದೆಯಾ, ನಾವು ನಿಮ್ಗೆ ಕ್ಲೈಮ್ ಮಾಡ್ತೀವಿ, ನೀವೇನ್ ದುಡ್ಡು ಕಟ್ಟೋಂಗಿಲ್ಲ, ನಿಮ್ ಇನ್ಶೂರೆನ್ಸ್ ಎಲ್ಲ ಹಣ ಕಟ್ಟಾಗುತ್ತೆ ಅಂತ ಹೇಳಿ ತಗೋತಾರೆ. ಆದ್ರೆ ಅದಕ್ಕೂ ಇದಕ್ಕೂ ಡಿಫ್ರೆನ್ಸ್ ಏನು? ಇಲ್ಲಿ ಕೇಂದ್ರ ಸರ್ಕಾರ ಹೇಳುತ್ತೆ ನಾವು ಆಯುಷ್ಮಾನ್ ಕಾರ್ಡ್ ಕೊಟ್ಟಿದೀವಿ, 12,500 ಕೋಟಿ ರು ಹಣವನ್ನ ನಾವು ಬಡವ್ರಿಗೆ ಅಂತ ಹೇಳ್ಬಿಟ್ಟು ಈ ಕಾರ್ಡ್ಗೋಸ್ಕರನೇ ಖರ್ಚು ಮಾಡ್ತಾ ಇದೀವಿ ಅಂತ ಹೇಳೋದಾದ್ರೆ, ಹಾಗಾದ್ರೆ ಹಾಸ್ಪಿಟಲ್ ಅಲ್ಲಿ ಯಾಕೆ ತಗೊಳ್ಳೋದಿಲ್ಲ? ಸೊ ಹಾಸ್ಪಿಟಲ್ ಅವ್ರಿಗೆ ಸರ್ಕಾರದಿಂದ ಹಣ ಬರುತ್ತೆ ಅನ್ನೋದಾದ್ರೆ ಹಾಸ್ಪಿಟಲ್ ಅವರು ಕೂಡ ಎಲ್ಲಾರ್ದು ಆಯುಷ್ಮಾನ್ ಕಾರ್ಡ್ ನ ಇಸ್ಕೊಂಡು ನಮ್ಗೆ ಟ್ರೀಟ್ಮೆಂಟ್ ಕೊಡ್ತಾರೆ ಅಲ್ವಾ? ಸೊ ನಿಮ್ಮ ಪ್ರಶ್ನೆ ಕೂಡ ಇದೇ ಆಗಿದೆ ಸರ್ಕಾರಕ್ಕೆ ಅಂತ ಅನ್ಕೊಂಡು ನಿಮ್ಮ ಅಭಿಪ್ರಾಯವನ್ನ ನನ್ನ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ಅಂಡ್ ಇವನ್ ನಿಮ್ಮ ಅಭಿಪ್ರಾಯ ಮಾತ್ರ ಅಲ್ಲ, ನನ್ನ ಅಭಿಪ್ರಾಯ ಕೂಡ ಅದೇನೆ, ಓಕೆನಾ? ಸೊ ಹಾಸ್ಪಿಟಲ್ ಅವರೇ ತಗೊಳ್ಳಲ್ಲ ಅಂದ್ಮೇಲೆ ಈ ಆಯುಷ್ಮಾನ್ ಕಾರ್ಡ್ ಕೊಟ್ರೇನು ಬಿಟ್ರೇನು, ಹೌದಾ? ಸೊ ಸರ್ಕಾರ ಏನ್ ಮಾಡ್ಬೇಕು ಹಾಗಾದ್ರೆ? ಈಗ 10 ಲಕ್ಷದವರೆಗೂ ನಾವು ಕಾರ್ಡ್ಗೆ ಕೊಡ್ತಾ ಇದೀವಿ ಅಂತ ಅಂದ್ಮೇಲೆ ಯಾವ್ಯಾವ ಹಾಸ್ಪಿಟಲ್ಗೆ ಈ ಆಯುಷ್ಮಾನ್ ಕಾರ್ಡ್ ಅಪ್ಲಿಕೇಬಲ್ ಆಗತ್ತೆ ಅಂತ ಹೇಳ್ಬಿಟ್ಟು ನಮ್ಗೆ ತಿಳಿಸ್ಬೇಕು, ಹೌದಾ? ಸೊ ಏನೋ ಒಂದು ನಮ್ಗೆ ಸಮಸ್ಯೆ ಬಂದಾಗ ಆರೋಗ್ಯದಲ್ಲಿ ಅಂತ ಹಾಸ್ಪಿಟಲ್ ಗಳಲ್ಲೇ ವಿಸಿಟ್ ಕೂಡ ಮಾಡಬಹುದು. ಸೊ ಇವರು ಆಯುಷ್ಮಾನ್ ಕಾರ್ಡ್ ಕೊಟ್ಟಿದೀವಿ, ನೀವ್ ಎಲ್ಲಾದ್ರೂ ಹೋಗಿ ತೋರಿಸ್ಕೊಳ್ಳಿ ಫ್ರೀ ಅಂತ ಭಾಷಣ ಏನೋ ಮಾಡ್ತಾರೆ, ಆದ್ರೆ ಅದು ವರ್ಕ್ ಆಗಲ್ಲ ಅಂತ ಹೇಳಿದ್ರೆ ಯಾವ ರೀತಿಯಾಗಿ ಬಡ ಜನಗಳಿಗೆ ಇಲ್ಲಿ ಹೆಲ್ಪ್ ಆಗತ್ತೆ ಸರ್ಕಾರದಿಂದ, ಹೌದಾ? ಸೊ ದಯವಿಟ್ಟು ಆ ರೀತಿ ಸರ್ಕಾರದಿಂದಲೂ ಕೂಡ ಮಾಡಬಾರ್ದು. ಸೊ ನೀವು ಕೊಡೋದೇ ಆದ್ರೆ ಯಾವ ಹಾಸ್ಪಿಟಲ್, ಅದು ಗವರ್ನಮೆಂಟ್ ಹಾಸ್ಪಿಟಲ್ ಅಥವಾ ಪ್ರೈವೇಟ್ ಹಾಸ್ಪಿಟಲ್, ಪ್ರೈವೇಟ್ ಹಾಸ್ಪಿಟಲ್ ಅಂತ ಹೇಳಿದ್ರೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಸೊ ಯಾವ ಯಾವ ಡಿಸ್ಟಿಕ್ ಅಲ್ಲಿ ಯಾವ ಯಾವ ಹಾಸ್ಪಿಟಲ್ ಗಳಿಗೆ ಆಯುಷ್ಮಾನ್ ಕಾರ್ಡ್ ಅಪ್ಲಿಕೇಬಲ್ ಆಗುತ್ತೆ ಅಂತ ಹೇಳಿ ತಿಳಿಸಿದೀರಾ ಅನ್ನೋದನ್ನ ಸೊ ನಮ್ಮ ರಾಜ್ಯದ ಜನತೆಗೂ ಕೂಡ ನೀವು ಇನ್ಫಾರ್ಮೇಶನ್ ನ ಕೊಡಬೇಕು. ಸೊ ಅಂತ ಹಾಸ್ಪಿಟಲ್ ಗಳಿಗೆ ನಮ್ಮ ಜನರು ಹೋಗ್ತಾರೆ ಅನ್ನೋದು ನನ್ನ ಅಭಿಪ್ರಾಯ ಕೂಡ ಆಗಿದೆ. ಸೊ ನಿಮ್ಗೆ ಇದ್ರ ಬಗ್ಗೆ ಏನ್ ಅನ್ಸುತ್ತೆ ಅಂತ ಹೇಳ್ಬಿಟ್ಟು ದಯವಿಟ್ಟು ಕಮೆಂಟ್ ಬಾಕ್ಸ್ ನಲ್ಲಿ ತಿಳಿಸೋದನ್ನ ಮರಿಬೇಡಿ.
ಅಂಡ್ ಎಲ್ಲಿ ಆಯುಷ್ಮಾನ್ ಕಾರ್ಡ್ ನೀವು ಮಾಡಿಸ್ಕೋಬೇಕು ಅಂತ ಹೇಳಿದ್ರೆ ನಿಮ್ಮ ಹತ್ತಿರದ ಯಾವುದೇ CSC ಸೇವಾ ಕೇಂದ್ರಗಳಲ್ಲೂ ಕೂಡ ಮಾಡಿಕೊಡ್ತಾರೆ, ಅಥವಾ ಬೆಂಗಳೂರು ಒನ್ ಕೇಂದ್ರದಲ್ಲಿ ಮಾಡಿಕೊಡ್ತಾರೆ, ಅಥವಾ ಗ್ರಾಮ ಒನ್ ಕೇಂದ್ರದಲ್ಲೂ ಆಯುಷ್ಮಾನ್ ಕಾರ್ಡ್ ಮಾಡಿಸ್ಕೊಡ್ತಾರೆ. ಸೊ ಇದ್ರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಸಿಕ್ಕಾಗ ಮತ್ತೆ ಲೇಟೆಸ್ಟ್ ಆಗಿ ಅಪ್ಡೇಟ್ ನಾನು ನಿಮ್ಗೆ ತಿಳಿಸ್ತೀನಿ. ಸದ್ಯಕ್ಕೆ ಇವಾಗ ಬಂದಿರುವಂತದ್ದು ಇಷ್ಟೇನೆ. ಸೊ ಇವತ್ತಿನ ವಿಡಿಯೋದಿಂದ ಸ್ವಲ್ಪನಾದ್ರೂ ಇನ್ಫಾರ್ಮೇಶನ್ ಸಿಕ್ತು, ಯೂಸ್ಫುಲ್ ಆಯ್ತು ಅಂತ ಹೇಳಿದ್ರೆ, ಇನ್ನು ಯಾರಾದ್ರೂ ಸಬ್ಸ್ಕ್ರೈಬ್ ಆಗದೆ ವಿಡಿಯೋನ ನೋಡ್ತಾ ಇದ್ದೀರಾ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಂಡ್ ಸಬ್ಸ್ಕ್ರೈಬ್ ಆಗಿರೋರು ಪುಟ್ಟದೊಂದು ಲೈಕ್ ಮಾಡೋದನ್ನು ಕೂಡ ಮರಿಬೇಡಿ. ಸೊ ನಾನು ನಿಮ್ಗೆ ಇದೇ ರೀತಿ ಗವರ್ನಮೆಂಟ್ ಇಂದ ಏನೇ ಹೊಸ ಹೊಸ ಅಪ್ಡೇಟ್ ಬಂದ್ರು ಕೂಡ ನನ್ನ ಚಾನಲ್ ನಲ್ಲಿ ವಿಡಿಯೋಸ್ ನ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಸೊ ನಿಮ್ಗೂ ಕೂಡ ಇದೇ ರೀತಿ ಹೊಸ ಹೊಸ ವಿಷಯಗಳು ಗೊತ್ತಾಗಬೇಕು ಅಂದ್ರೆ ನೀವು ಕೂಡ ನೀವು ಫ್ರೀ ಇರೋ ಟೈಮ್ ನಲ್ಲಿ ನನ್ನ ಚಾನಲ್ ನಲ್ಲಿ ವಿಡಿಯೋಸ್ ನ ನೋಡ್ತಾ ಇರಿ. ಓಕೆ ಫ್ರೆಂಡ್ಸ್, ಹಾಗಾದ್ರೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಂಡ್ ಇವತ್ತಿನ ವಿಡಿಯೋ ಯಾರ್ಯಾರೆಲ್ಲ ನೋಡಿದ್ರಿ ಅವ್ರಿಗೆಲ್ರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು.